ಒಂದು ಕಪ್ ಗೋಧಿ ಹಿಟ್ಟು, ಎರಡು ಈರುಳ್ಳಿ ಇದ್ದರೆ ಸಾಕು, ಒಂದು ಸೂಪರಾಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗುತ್ತೆ. ಮಧ್ಯಾಹ್ನ ಊಟಕ್ಕೆ, ಬೆಳಗ್ಗೆ ತಿಂಡಿಗೆ, ನೈಟ್ ಡಿನ್ನರ್ಗೆ ಯಾವುದಕ್ಕಾದರೂ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿರೋ ಈ ಥರ ಒಂದು ಸತಿ ಟ್ರೈ ಮಾಡಿ. ಒಂದು ತಿನ್ನೋರು ನಾಲ್ಕು ತಿನ್ನೋರು ನಾಲ್ಕು ತಿನ್ನೋದಂತೂ ಗ್ಯಾರಂಟಿ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. Hi all, welcome back to my channel. First ಆದರೆ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನಾನು ಚಿಕ್ಕದಾಗಿರೋದು ಈ ಥರ ಚಿಕ್ಕದಾಗಿರೋ ಬಟ್ಲಲ್ಲಿ ಎರಡು ಬಟ್ಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದಿದ್ರೆ ಒಂದು ಬಟ್ಲು ನೋಡಿಕೊಂಡು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ಅನ್ನೋದು ಸೇರಿಸ್ಕೋಬೇಕಾಗುತ್ತೆ. ನಾನು ಎರಡು ಬಟ್ಲು ಅನ್ನೋದು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನೋದು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾನ್ ಇರುತ್ತಲ್ಲ, ಅದನ್ನು ಸ್ಮ್ಯಾಶ್ ಮಾಡಿ ಕೈಯಲ್ಲಿ ಈ ಥರ ಹಾಕ್ತಾಯಿದ್ದೀನಿ. ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಜೀರ್ಣ ಆಗುತ್ತೆ. ಇದೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಅಜ್ವಾನ್ ಇದ್ದರೆ ಹಾಕ್ಕೊಳ್ಳಿ, ಅಂದರೆ ಸ್ಕಿಪ್ ಮಾಡ್ಕೋಬೋದು. ಜೀರಿಗೆ ಕೂಡ ಸೇರಿಸ್ಕೋಬೋದು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿದನ್ನು, ಇದು ಚಪಾತಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ, ಅಷ್ಟು ಗಟ್ಟಿಯಾಗಿರಬಾರ್ದು. ಚಪಾತಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ, ಜಾಸ್ತಿನೂ ಮೆತ್ತಗೆ ಪರೋಟ ಥರ ಜಾಸ್ತಿ ಮೆತ್ತಗೂ ಅಲಟಿಸ್ಕೊ ಇದು ಮಾಡೋಕ್ಕೆ ಹೋಗ್ಕೋಬೇಡಿ, ಕಲಿಸ್ಕೋಬೇಡಿ. ಒಂದು ಸ್ವಲ್ಪ ಚಪಾತಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ ಇದ್ದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಇದೆಲ್ಲ ನೋಡಿ ಚೆನ್ನಾಗಿ ಕಲಿಸ್ಕೊಂಬಿಟ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೊಂಬಿಡ್ಬೇಕು. ಇದು ಚೆನ್ನಾಗಿ ನಾದ್ಕೊಂಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕಾಗುತ್ತೆ. ಅವಾಗೇ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸತಿ ಚಿ ಆಯಿಲ್ ಹಾಕ್ಕೊಂಬಿಟ್ಟು ಒಂದು ಎರಡು ಮೂರು ಸತಿ ಈ ಥರ ಕ್ಲೀನಾಗಿ ಕಲಿಸ್ಕೊಂಬಿಟ್ಟು ಒಂದು ಪ್ಲೇಟು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಸೈಡ್ಗೆ ಇಟ್ಕೊಂಬಿಟ್ಟು ಟೈಮ್ ಇದ್ದರೆ, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಐದು ನಿಮಿಷ ಆದರೂ ಸೈಡ್ಗೆ ಇಟ್ಕೋಬೇಕಾಗುತ್ತೆ. ಇನ್ನೊಂದು ಬೌಲ್ ತೊಗೊಂಬಿಟ್ಟು ಅದಕ್ಕೆ ನಾನು ಈರುಳ್ಳಿಯನ್ನು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿಕೊಂಡು ಜಾಸ್ತಿ ಜನ ಇದ್ದರೆ ಒಂದು ನಾಲ್ಕೈದು ಸೇರಿಸ್ಕೋಬೋದು. ಈ ಥರ ಸ್ಲೈಡ್ ಥರ ಕಟ್ ಮಾಡಿಕೊಂಡು ಒಂದು ಎರಡು ಈರುಳ್ಳಿಯನ್ನು ಒಂದು ಬಟ್ಲಲ್ಲಿ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ವೆರೈಟಿ ಕೂಡ ಇರುತ್ತೆ. ಒಂದೇ ಥರ ತಿಂದು ಬೇಜಾರಾಗಿದ್ರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ರವೆನದು ಸೇರಿಸ್ಕೊತಾ ಇದ್ದೀನಿ. ರವೆ ಏನಕ್ಕೆ ಅಂದರೆ ಈರುಳ್ಳಿಯಲ್ಲಿ ತೇವನಾಂಶ ಇರುತ್ತಲ್ಲ, ಅದೆಲ್ಲ ಫುಲ್ ಇದು ಡ್ರೈ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲ್ಸ್ ಸ್ಮ್ಯಾಶ್ ಥರ ಒಂದು ಚೆನ್ನಾಗಿ ಇದು ಮಾಡಿ ಕೈಯಲ್ಲಿ ಕಿವುಚ್ಕೋಬೇಕು. ಈ ಥರ ಕಿವುಚ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದ್ರಿಂದ ಈರು ರವೆ ಹಾಕಿರ್ತೀವಲ್ಲ, ಈರುಳ್ಳಿಲಿ ಇರೋ ನೀರಿನ ಅಂಶ ಎಲ್ಲ ಅದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ಥರ ಸೈಡ್ಗೆ ನೋಡಿ ಇದೆಲ್ಲ ಕಲಿಸ್ಕೊಂಡ್ಮೇಲೆ ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ನಾವು ಹತ್ತು ನಿಮಿಷ ಆದಮೇಲೆ ನೋಡಿ ತೋ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಒಂದು ಮೂರು ಭಾಗ ಅಷ್ಟು ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೊಂದು ಸತಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಮೂರು ಭಾಗ ನೋಡಿ ಮಾಡ್ಕೋಬೇಕು. ಚಪಾತಿಗಿಂತ ಇನ್ನು ಸ್ವಲ್ಪ ದಪ್ಪದಾಗಿ ಸ್ವಲ್ಪ ಜಾಸ್ತಿ ತೊಗೋಬೇಕು ಕ್ವಾಂಟಿಟಿ ಅನ್ನೋದು. ಈ ಹಿಟ್ಟನ್ನು ನಾನು ಮೂರು ಚ ಬಾಲ್ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ಇದು ಮಂದವಾಗೇ ಇರಬೇಕು. ಯಾಕಂದರೆ ನಾವು ಈರಿ ಈರುಳ್ಳಿ ಎಲ್ಲ ಸ್ಟಫಿಂಗ್ ಮಾಡ್ತೀವಲ್ಲ, ಅದಕ್ಕೆ ನಾನು ಈ ಥರ ಮೂರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಲಟನ್ಗೆ ತಗೊ ತೊಗೊಂಬಿಟ್ಟು ನಮಗೆ ಕ್ಲೀನಾಗಿ ಫಸ್ಟು ನಾವು ಚಪಾತಿಗೆ ಯಾವ ಥರ ಲಟ್ಟಿಸ್ಕೋತೀವೋ ಆ ಥರನೇ ಕ್ಲೀನಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಫಸ್ಟ್ ಅದೇ ಈ ಥರ ಕ್ಲೀನಾಗಿ ರೌಂಡ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಗೋಧಿ ಹಿಟ್ಟು ಅನ್ನೋದು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಲಟ್ಟಿಸ್ಕೋಬೇಕು.
ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಅಂತೆ ಸಾಂಬಾರು ಯಾವುದು ಬೇಕಾಗಿಲ್ಲ, ಹಾಗೆ ತಿನ್ಬೋದು. ಬೇಕಾದರೆ ಮಕ್ಕಳಿಗೆ ಏನಾದರೂ ಟೊಮೊಟೊ ಕೆಚಪ್ಪು ಈ ಥರ ಹಾಕ್ಕೊಡ್ಬೋದು, ಬಟ್ ಹಾಗೆ ಕೂಡ ಆರಾಮಾಗಿ ತಿನ್ಕೋಬೋದು. ಯಾಕಂದರೆ ನಾವು ಆಲ್ರೆಡಿ ಈರುಳ್ಳಿ ಮತ್ತು ಸ್ಪೈಸಸ್ ಎಲ್ಲ ಸೇರಿಸಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ನೀಟಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಬಿಟ್ಟು ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಈರುಳ್ಳಿದು, ಅದನ್ನು ಇದ್ರ ಮೇಲೆ ಸ್ಟಫಿಂಗ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಫಸ್ಟು ಅದೇ ಕ್ಲೀನಾಗಿ ನಮ್ಮ ಚಪಾತಿ ಥರ ಎಷ್ಟು ಬೇಕೋ ಅಷ್ಟು ನೀಟಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಆವಾಗ ನಮಗೆ ಎಷ್ಟು ತೆಳುವಾಗಿ ಬೇಕಾದರೂ ಲಟ್ಟಿಸ್ಕೋಬೋದು ಫಸ್ಟ್. ಆದರೆ ಈ ಥರ ಕ್ಲೀನಾಗಿ ಎಷ್ಟು ನಮಗೆ ತವ ಇದಿರುತ್ತೋ ಲಟ್ಸ್ ಲಟ್ಟಣಿಗೆ ಇರೋದು ಆ ಥರ ಅಷ್ಟು ನೀಟಾಗಿ ಅಷ್ಟು ಅಗಲನೂ ಕ್ಲೀನಾಗಿ ಲಟ್ಟಿಸ್ಕೊಂಬಿಟ್ಟು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಈರುಳ್ಳಿದು, ಅದು ಸ್ಟಫಿಂಗ್ ಅನ್ನೋದು ಅದ್ರ ಮೇಲೆ ಕ್ಲೀನಾಗಿ ಅಪ್ಲೈ ಅದೆಲ್ಲ ಫುಲ್ ಹಾಕ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಥರ ಕ್ಲೀನಾಗಿ ಎಲ್ಲ ಹಾಕ್ಕೊಂಬಿಟ್ಮೇಲೆ ಇದನ್ನು ರೋಲ್ ಮಾಡ್ಕೋಬೇಕಾಗುತ್ತೆ ನಾವು. ಇದೆಲ್ಲ ಕ್ಲೀನಾಗಿ ಸೈಡಲ್ಲಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ಯಾಕಂದರೆ ಸೈಡಲ್ಲಿ ಇದ್ದರೆ ಮತ್ತೆ ಅದು ನಾವು ಉಜ್ಜೋವಾಗ ಇದಾಗುತ್ತೆ. ಇದೆಲ್ಲ ಹಾಕ್ಕೊಂಡ್ಮೇಲೆ ಕ್ಲೀನಾಗಿ ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಕೊಂಡು ಮತ್ತು ಚ ನಮ್ಮ ಒಂದು ನೈಪ್ ಇರುತ್ತಲ್ಲ, ಆ ಚಾಕು ತೊಗೊಂಬಿಟ್ಟು ಇದು ಅರ್ಧಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚಾಕು ಸ್ವಲ್ಪ ಶಾರ್ಪಾಗೇ ಇರಲಿ, ಯಾಕಂದರೆ ನಾವು ಮಧ್ಯದಲ್ಲಿ ಈರುಳ್ಳಿನ ಕಟ್ ಮಾಡ್ಕೋತೀವಲ್ಲ, ಅದರಿಂದ ಈ ಥರ ನೈಫಲ್ಲಿ ತೊಗೊಂಡು ನೈಫ್ ತೊಗೊಂಬಿಟ್ಟು ಒಂದು ಅರ್ಧಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬಿಟ್ಟು ಇದನ್ನು ರೋಲ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ವೆರೈಟಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಟಿನ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಇಲ್ಲಾಂದರೆ ಮಧ್ಯಾಹ್ನ ಊಟಕ್ಕೆ ತಿನ್ನಬೇಕು, ಇಲ್ಲಾಂದರೆ ಡಿನ್ನರ್ಗೆ ಯಾವುದಕ್ಕಾದ್ರೂ ಪರವಾಗಿಲ್ಲ, ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಸೈಡಿಗೆ ಇಟ್ಕೊಂಬಿಟ್ಮೇಲೆ ಇದನ್ನು ರೋಲ್ ಮಾಡ್ಕೋಬೇಕು ಒಂದೊಂದೇ. ಅದು ಅಂಟ್ಕೊಳ್ಳೋದು ಆ ಥರ ಏನೂ ಇಲ್ಲ, ತುಂಬ ಚೆನ್ನಾಗಿ ಮಾಡ್ಕೋಬೋದು. ಎಂಥವ್ರಂತ ಅಡುಗೆ ಬರ್ದಿರೋರು ಕೂಡ ಆರಾಮಾಗಿ ಮಾಡ್ಕೊಂಬಿಡ್ಬೋದು, ಅಷ್ಟೊಂದು ಈಸಿಯಾಗಿ. ಈ ಥರ ಫುಲ್ ರೋಲ್ ಮಾಡ್ಕೊಂಡು ಇಟ್ಕೋಬೇಕು. ರೋಲ್ ಮಾಡಿದ್ಮೇಲೆ ಅವಾಗೇ ಲಟ್ಟಿಸ್ಕೊಂಬಿಡ್ಬೇಕು, ಯಾಕಂದರೆ ಅದರಲ್ಲಿ ನಾವು ಈರುಳ್ಳಿ ಹಾಕಿರ್ತೀವಲ್ಲ, ನೀರು ಥರ ಬಿಟ್ಕೊಂಬಿಡುತ್ತೆ. ಲಟ್ಟಿಸ್ಕೊಂಡು ಒಂದೇ ಸತಿ ಮತ್ತೆ ನಾವು ಅದನ್ನು ಚ ಸುಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾನು ಫುಲ್ ರೋಲ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಈ ಥರ ಲೋ ರೋಲ್ ಥರ ಮಾಡ್ಕೊಂಬಿಟ್ಟು ಕ್ಲೀ ಒಂದು ಸತಿ ಕ್ಲೀನಾಗಿ ಕೈಯಲ್ಲಿ ಈ ಥರ ಇದು ಮಾಡಿಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿದ್ವ. ಇವಾಗ ಒಂದು ಸ್ವಲ್ಪ ಮೆತ್ತಗೆ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಜೋರಾಗಿ ಲಟ್ಟಿಸ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಉದ್ದುದ್ದಕ್ಕೆ ಹಾಕಿರ್ತೀವಲ್ಲ, ಅದಕ್ಕೆಲ್ಲ ಕ್ಲೀನಾಗಿ ಬರಲ್ಲ. ಅದಕ್ಕೆ ಒಂದು ಸ್ವಲ್ಪ ನಿಧಾನಕ್ಕೆ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಅವಾಗೆ ನಮಗೆ ಈರುಳ್ಳಿ ಪರೋಟ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಸ್ವಲ್ಪ ಗೋಧಿ ಹಿಟ್ಟು ಅನ್ನೋದು ಅಪ್ಲೈ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ಲಟ್ಟಿಸ್ಕೋಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೆ ಸಾಂಬಾರು ಆ ಥರ ಏನೂ ಬೇಕಾಗಿಲ್ಲ, ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೆ ಟೊಮೊಟೊ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಲಟ್ಟಿಸ್ಕೊಂಡ್ಮೇಲೆ ತವಾ ಸ್ಟವ್ ಮೇಲೆ ಇಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಾಮೂಲಿ ನಾವು ಚಪಾತಿ ಹೆಂಗೆ ಸುಟ್ಕೋತೀವೋ ಅದೇ ಥರನೇ ಲೋ ಫ್ಲೇಮಲ್ಲಿ ಇಕ್ಕೊಂಡು ನಾವು ಅದನ್ನು ಸುಟ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಯಾಕಂದರೆ ಅದು ಸ್ವಲ್ಪ ಮಂದ ಇರೋದ್ರಿಂದ ಒಳಗಡೆದೆಲ್ಲ ಕುಕ್ಕಾಗಲ್ಲ, ಈರುಳ್ಳಿ ಎಲ್ಲ ಹಸಿದೆ ಹಾಕಿರ್ತೀವಲ್ಲ, ಅದಕ್ಕೆ ಲೋ ಫ್ಲೇಮಲ್ಲಿ ಇಕ್ಕೊಂಡು ಇದನ್ನು ಕುಕ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಆಯಿಲ್ ಅನ್ನೋದು ಅಪ್ಲೈ ಮಾಡಿಕೊಂಡು ನಾವು ಸುಟ್ಕೊಂಡ್ರೆ ಆನಿಯನ್ ಪರೋಟ ಅನ್ನೋದು ರೆಡಿಯಾಗಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. ಒಂದೇ ಥರ ಚಪಾತಿ ಈ ಥರ ತಿಂದು ಪೂರಿ ಎಲ್ಲ ತಿಂದು ಡಿಫ್ರೆಂಟಾಗಿ ನಾವು ತಿನ್ನಬೇಕು ಅಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಈರುಳ್ಳಿ ಪರೋಟ ಅನ್ನೋದು. ಒಂದು ತಿನ್ನೋರು ಗ್ಯಾರಂಟಿ ಎರಡರಿಂದ ಮೂರು ಇಲ್ಲಾಂದರೆ ನಾಲ್ಕಷ್ಟು ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೂ ಅಷ್ಟೇ ಲಂಚ್ ಬಾಕ್ಸ್ಗೆಲ್ಲ ಈ ಥರ ವೆರೈಟಿಗೆ ಒಂದು ಸತಿ ಟ್ರೈ ಮಾಡಿ, ಅವ್ರು ಕೂಡ ಇಷ್ಟಪಟ್ಟು ಕೂಡ ತಿಂತಾರೆ. ಖಾಲಿ ಕೂಡ ಬಾಕ್ಸ್ ಕೂಡ ಖಾಲಿ ಮಾಡ್ಕೊಂಬರ್ತಾರೆ. ತುಂಬಾ ಟೇಸ್ಟಿಯಾಗಿರೋ ಈರುಳ್ಳಿ ಪರೋಟ ಅನ್ನೋದು ಈ ವಿಡಿಯೋ ಮೂಲಕ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಈ ರೆಸಿಪಿ ಏನಾದರೂ ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ ನೋಡಿದ್ರೆ ತಿನ್ನಬೇಕು ಅನ್ಸೋ ಥರ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. Thank you for watching.